ಹೀಗೆ ಒಂದಿನ ಅಂದರೆ ಎಲ್ಲರೂ ಅಂದರೆ ನಾನು ಕ್ಯಾ ಕ್ಯಾರೆಕ್ಟ್ರಿಗೆ ಬಂದಿದ್ದೀನಿ, ಆದರೆ ನನಗೆ ಇವೆಲ್ಲ ಸೌಕರ್ಯಗಳು ಕಟ್ಟಾಗಿದ್ದಾವೆ ಅನ್ನೋದು ನನಗೆ ಇನ್ನೂ ಮನವರಿಕೆ ಆಗಿಲ್ಲ. ಆವತ್ತಿನ ದಿನ ಏನಾಗಿದೆ, ಟೇಬಲಲ್ಲಿ ಸಹಜವಾಗಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ಹೀರೋ ಆಗಿದ್ದಾಗ. ಅವಾಗ ಕ್ಯಾರವ್ಯಾನ್ ಅನ್ನೋದು ಇರಲಿಲ್ಲ. ದೊಡ್ಡ ದೊಡ್ಡ ಕಲಾವಿದರು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರ ಜೊತೆ ಕೂಡಿದಾಗ ಒಟ್ಟಿಗೆ ನಾನು ಕೂಡ ಬಂದು ಅಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಊಟಕ್ಕೆ ಕೂತ್ಕೊಂಡೆ ತಿಂಡಿಗೆ. ಒಂದಿನ ಕೂತ್ಕೊಂಡೆ, ಎರಡನೇ ದಿನ ಕೂತ್ಕೊಂಡೆ, ಮೂರನೇ ದಿನ ನಾನು ತಿಂಡಿಗೆ ಬಂದಾಗ, hey why is this boy coming and sitting here, you go there ಅಂತ ನನ್ನ ಚಿಟಿಕೆ ಹೊಡೆದು ಕಳಿಸಿದ್ರು. ನನಗೆ ಆ ಟೈಮಲ್ಲಿ ಫಸ್ಟ್ ಟೈಮ್ ಅಂದರೆ ಕೈಕಾಲು ನಡ್ಕ ಬಂದ್ಬಿಡ್ತು ನನಗೆ.
ಏಳು ವರ್ಷದ ಪುಟ್ಟ ಮಗು ಅದು. ಅವಳಿಗೆ ಮಾಡಬಾರ್ದನ್ನ ಮಾಡ್ದವನು ಆರಾಮಾಗಿ ಓಡಾಡ್ಕೊಂಡಿದ್ದಾನಂದ್ರೆ ಕಣ್ಣಾರೆ ನೋಡ್ಕೊಂಡಿದ್ದು ಯಾವ ತಾಯಿ ತಾನೇ ಸುಮ್ಮನಿರ್ತಾಳೆ. ಅವನಜ್ಜಿ ನಾನಾಗಿದ್ರೆ ಅವನ ತುಂಡು ತುಂಡ ಕತ್ತರಿಸ್ಬಿಡ್ತಾ ಇದ್ದೆ. ಆ ತಾಯಿ ಜೈಲಿಗೆ ಹೋಗ್ಬಾರ್ದು ಅಂತ ಅವಳ ಪರ ನಾನು ವಾದ ಮಾಡ್ಬೇಕಂತ ಇದ್ರೆ ಎಲ್ರೂ ಆ ಹೆಣ್ಣಿನ ವಿರುದ್ಧವಾಗಿ ನಿಂತಿದ್ದಾರೆ. ನೀನೇ ಹೇಳು, ನಾನು ಈ ಕೇಸ್ ತಗೋಬೇಕಾ ಬೇಡವಾ? ತಗೋಬೇಕು ತಾನೆ? ತಗೋಬೇಕು ತಾನೆ?
ಈ ಸಿನಿಮಾವನ್ನು ನೀವು ಮನರಂಜನೆಗಾಗಿ ಮಾಡಿದ್ದೀರಿ ಅಂತ ನನಗನ್ಸಿಲ್ಲ.
ಖಂಡಿತ ಅಲ್ಲ ಸರ್.
ಕನ್ನಡದ ಸಿನಿಮಾ ಬಂದ ಬಂದ ಸಿನಿಮಾಗಳು ಜನ ದೂರ ಆಗ್ತಾ ಇದೆ, ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ, ಸೋಲ್ತಾ ಇದೆ.
ಕಥೆ ಯುದ್ಧಕಾಂಡ ಆದರೆ ಈ ಸಿನಿಮಾ ಮಾಡೋದಕ್ಕೆ ಒಂದು ದೊಡ್ಡ ಘೋರ ಯುದ್ಧ ಇದೆ. ಎಲ್ಲರೂ ಕೇಳಿದ್ದು ಹಿಂದಿ ರೈಟ್ಸಿಗೆ ಎಷ್ಟು ಫೈಟ್ಸ್ ಇದೆ, ಎಷ್ಟು ಹಾಡಿದೆ, ಇದರಲ್ಲಿ ಕಮರ್ಷಿಯಲ್ ಸಾಂಗ್ ಇಲ್ಲ, ಇದು ಹೆಂಗೆ ಒಂದು ಕಮರ್ಷಿಯಲ್ ಸಿನಿಮಾ ಆಗುತ್ತೆ?
ನೂರಾರು ನಿರ್ಮಾಪಕರಲ್ಲಿ ಈ ಕಥೆಯನ್ನು ಹೇಳಿದ್ದೀರಿ, ಪ್ರತಿ ಸಾರಿ ಕತೆ ಹೇಳುವಾಗ ಅತ್ತಿದ್ದೀರಿ, ನಿಮ್ಮ ಅಳುಗೂ ಬೆಲೆ ಬರಲಿಲ್ಲ. ಹಾಗಾದರೆ ಅವರೆಲ್ಲರೂ ಆತ್ಮಸಾಕ್ಷಿಯನ್ನು ಕಳ್ಕೊಂಡಿದ್ದಾರೆ. ಹಾಗಾದರೆ ಒಳ್ಳೆ ಕತೆ ಅನ್ನುವ ಕಾನ್ಸೆಪ್ಟ್ ಏನು? ಎಲ್ಲರೂ ಹೇಳ್ತಾರೆ ಒಳ್ಳೆ ಕತೆ ಇದ್ದರೆ ಹೇಳಿ ಸರ್, ಯಾರು ಇದ್ದರೆ ಹೇಳ್ಬಿಡಿ ಸರ್, ನಾವು ಸಿನಿಮಾ ಮಾಡ್ತೇವೆ. ಕತೆನೇ ಸಿಗ್ತಾ ಇಲ್ಲ ಸರ್. ಇನ್ನೇನು ಬೇಕು ಈ ಸಮಾಜದಲ್ಲಿ ಇದಕ್ಕಿಂತ ದೊಡ್ಡ ಕತೆ?
ನಾನಿವತ್ತು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಹತ್ತತ್ತು ಕೋಟಿ ಹಾಕಿ ಹತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ. ಆ ಹತ್ತು ಸಿನಿಮಾದಲ್ಲಿ ಹೆಚ್ಚಾಗಿ ಕನ್ನಡದವರಿಗೆ, ಕನ್ನಡದ ಕಲಾವಿದರಿಗೆ, ಕನ್ನಡದ ತಂತ್ರಜ್ಞರಿಗೆ, ಅದರಲ್ಲೂ ಹೊಸಬ್ರಿಗೆ ಆದ್ಯತೆ ಕೊಟ್ಟು ಹತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ. ಇದು ನನ್ನ ಚಾಲೆಂಜ್ ಸರ್.
ಈಗ ಸೌಜನ್ಯನ ಪ್ರಕರಣ ಇರ್ಬೋದು, ಅಥವಾ ಅದರ ರಿಲೇಟೆಡ್ ಆದಂಥ ಬಹಳಷ್ಟು ಹೆಣ್ಮಕ್ಳ ಮೇಲೆ ನಡೆದಂಥ ಅಮಾನುಷವಾದಂಥ ಬಹಳ ಕ್ರೌರ್ಯ ಅತ್ಯಾಚಾರದ ಕೇಸ್ಗಳಿರ್ಬೋದು.
ದೇಶದಲ್ಲಿ ಒಂದು ಹೆಣ್ಣು ಖುಷಿಯಾಗಿ ನಗ್ನಗ್ತಾ ಇದ್ದಾಳೆ, ಬಹಳ ಧೈರ್ಯವಾಗಿದ್ದಾಳೆ ಅಂತಂದರೆ ಆ ದೇಶ ಸಮೃದ್ಧಿಯಾಗಿದೆ.